ನಾವು ಕಾರಣ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಯಾವ ಮುಖ್ಯಮಂತ್ರಿಗಳನ್ನ ಯಾರನ್ನ ಮಾತಾಡೋದಿಲ್ಲ ಮುಖ್ಯಮಂತ್ರಿಗಳ ಮುಂದೆ ಇವತ್ತು ಏನಾಗಿದೆ ಹೋಗಿ ಮಾತಾಡೋದಿಲ್ಲ ನಾವು ಕಷ್ಟ ಹೇಳ್ಕೋದಿದ್ರೆ ಪ್ರಧಾನಮಂತ್ರಿಗಳು ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗ ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಇದ್ರು ಪ್ರಧಾನಮಂತ್ರಿಗಳ ಬಳಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ತೆಲುಗು ದೇಶಮದ ಎಂ ಪಿಗಳನ್ನು ಹೋಗಿ ಕೂತ್ರು ಮನವಿ ಕೊಟ್ಟರೆ ವಾಜಪೇಯಿ ಅವರಿಗೆ ಯಾಕೆ ಅವ್ರನ್ನ ನೆನೆಸ್ತೀನಿ ಅಂದ್ರೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಅಧ್ಯಕ್ಷರೇ ನಾನು ಇದ್ದೆ ಒಂದು ನಾನು ಲೋಕಸಭಾ ಸದಸ್ಯ ಇದ್ದೆ ಪತ್ರಕರ್ತರು ಬಂದು ಕೇಳಿದ್ರು ಇವತ್ತು ಚಂದ್ರಬಾಬು ನಾಯ್ಡು ಅವರು ಪ್ರಾ ಭಾರತದ ಪ್ರಧಾನಮಂತ್ರಿ ಅಟಲ್ ಬಿಹಾರಿ ವಾಜಪೇಯಿ ಭೇಟಿಯಾಗಿದ್ದಾರೆ ಐದುನೂರ ಹದಿನೈದಕ್ಕಿಂತ ಹೆಚ್ಚಿಗೆ ಎತ್ತರಕ್ಕೆ ಅವಕಾಶ ಕೊಡಬಾರ್ದು ಒಂದು ವೇಳೆ ಕೊಟ್ಟರೆ ದೇಶಂ ತನ್ನ ಪಾರ್ಟಿ ಬೆಂಬಲವನ್ನು ವಾಪಸ್ ತಗೋತಿ ಅಂತ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಅವಾಗ ನಾವೊಬ್ಬ ಒಬ್ಬ ಲೋಕಸಭಾ ಸದಸ್ಯನಾಗಿ ನಾನು ಏನೋ ಬೇರೆ ಹಾದಿ ಹಿಡಿದು ಬಚಾವಾಗಲೇ ಪ್ರಯತ್ನ ಮಾಡ್ಬೋದಾಗಿತ್ತು ಆದರೆ ಅವತ್ತು ನಾ ಹೇಳದೆ ಕೇಂದ್ರ ಸರ್ಕಾರ ನೂರ ಹತ್ತೊಂಬತ್ತು ಪಾಯಿಂಟ್ ಆರು ಎತ್ತರಕ್ಕೆ ಅನುಮತಿ ಕೊಡದೇ ಇದ್ದರೆ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ನ್ಯಾಯದ ಪಾಲನ್ನ ಕೇಂದ್ರ ಸರ್ಕಾರ ಅಫಿಡೇಟ್ ಹಾಕದೇ ಇದ್ದರೆ ನಾನು ಲೋಕಸಭೆಗೆ ರಾಜೀನಾಮೆ ಕೊಡ್ತೀನಿ ಅಂತ ಐದು ನಿಮಿಷದಲ್ಲಿ ಕುಮಾರ್ ಅವ್ರ ಫೋನ್ ಬಂತು ನನಗೆ ಏನು ಕೇಳಿದ್ರೆ ಅಧ್ಯಕ್ಷರೇ ಏನಪ್ಪಾ ಮಹಾಪ್ರಭು ನಮ್ಮದು ಸರ್ಕಾರ ಇದೆ ನೀನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದಿಲ್ಲ ಅಂತಂದ್ರು ಹೌದು ಕೊಡ್ತೀನಿ ಅಂತ ಹೇಳಿನ ಅಂತ ಹೇಳಿದೆ ಕೊಡ್ತೀನಿ ಅಂತಳ್ದೆ ನೀವೇ ಕಲಸಿರಲ್ರಿ ನಮ್ಮ ಮೊದಲು ದೇಶ ಪಕ್ಷ ಅಲ್ಲಿಂದ ನಾನು ದೇಶ ನನ್ನ ಕ್ಷೇತ್ರದ ಜನ ನನ್ನ ಲೋಕಸಭಾ ಸ್ಥಾನ ಅವಾಗ ಅಧ್ಯಕ್ಷರೇ ಧರ್ಮ ಸಿಂಗರು ಮುಖ್ಯಮಂತ್ರಿಗಳಿದ್ದರು ಇಲ್ಲೊಂದು ಆಲ್ ಪಾರ್ಟಿ ಮೀಟಿಂಗ್ ಆಯಿತು ಬೆಳಗಾವಿ ಬೆಂಗಳೂರಿನ ವಿಧಾನಸಭೆಯಲ್ಲಿ ನಿರ್ಣಯ ಆಯಿತು ಎಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಭೇಟಿಯಾಗೋಗುತ್ತೆ ಅದಕ್ಕಿಂತ ಮುಂಚೆ ಅನಂತಕುಮಾರ್ ಅವ್ರು ನನ್ನ ಮನೆಗೆ ಕರೆಸೆ ನೀ ಭಾಳ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ತಪ್ಪುತ್ತೆ ಆಯಿತು ತಪ್ಪಿದ್ರೆ ಏನು ಅಚ್ಚಂತರ ತಳ ಅವತ್ತೇ ನನ್ನ ದಿಲ್ಲಿ ಕರ್ಕೊಂಡು ಹೋದ್ರು ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಮನೆಗೆ ಪ್ರಧಾನಮಂತ್ರಿಗಳ ಕಚೇರಿ ಮನೆಗೆ ಹೋದ್ರು ಅಧ್ಯಕ್ಷರೇ ನನ್ನ ಜೊತೆಗೆ ಬಸವರಾಜ್ ಪಾಟೀಲ್ ಶ್ರೀಡಮ್ ಇದ್ದರು ಡಾಕ್ಟರ್ ಎಮ್ ಆರ್ ತಂಗ ಇದ್ದರು ಜಗದೀಶ್ ಶೆಟ್ಟರ್ ಇದ್ದರು ನಾನು ಅನಂತಕುಮಾರ್ ಅವರೆಲ್ಲ ಕೂಡಿ ವಾಜಪೇಯಿ ಅವ್ರ ಮನೆಗೆ ಹೋದಾಗ ನಮ್ಮ ಅನಂತಕುಮಾರ್ ಹೇಳಿದ್ರು ಎಯ್ಬೇಕೋ ಬಿಜಾಪುರಕ್ಕೆ ಸಾಂಸದ್ ಐಸಾ ಬಾತ್ ಬಾತ್ಕಿಯಾಯ ಅಂತ ಹೇಳಿದ್ರು ನಾನು ನೋಡಿದ್ರು ವಾಜಪೇಯಿ ಅವರು ನಾನು ಹೇಳಿದೆ ಈ ರೀತಿ ಐದುನೂರ ಹತ್ತೊಂಬತ್ತು ಆಗದೇ ಇದ್ರೆ ನಾವು ಡ್ಯಾಮ್ ಕಟ್ಟಿ ಬೇರೆ ಜಿಲ್ಲೆಯವ್ರಿಗೆ ಕೊಡೋದು ಬಿಟ್ಟರೆ ಬಿಜಾಪುರಕ್ಕೆ ಏನೂ ಲಾಭ ಆಗೋದಿಲ್ಲ ವಾಜಪೇಯಿ ಮುಂದೆ ಹೇಳಿದಾಗ ಆ ಪುಣ್ಯಾತ್ಮ ಅಟಲ್ ಬಿಹಾರಿ ವಾಜಪೇಯಿ ಇನ್ನೂ ನೆನೆಸ್ತೇನೆ ನೇರವಾಗಿ ಅವತ್ತಿನ ಅಟಾರ್ನಿ ಜನರಲ್ ಹರೀಶ್ ಚಾವಳರ್ಗೆ ಫೋನ್ ಮಾಡಿದ್ರು ಕಲ್ಲ ಹಮಾರ ಕರ್ನಾಟಕಕ್ಕೆ ಹಮಾರ ಎಂ ಪಿ ಕೇಂದ್ರ ಮಂತ್ರಿ ಆದ್ರೆ ಜೋ ಅಫಿಡೇಟ್ ಡಾಲ್ನೆ ಕಹೆ ಸುಪ್ರೀಂ ಕೋರ್ಟ್ ಮೇ ಆಪ್ ಕರೆಯ ಮುಂಜಾನೆ ಎಂಟು ಗಂಟೆಗೆ ಹರೀಶ್ ಚಾವಳಿ ಮನೆಗೆ ಹೋದೀವಿ ನಾನ್ ಅನಂತ್ ಕುಮಾರ್ ನೇತೃತ್ವದಲ್ಲಿ ಅವ್ರ ಮನೆಗೆ ಹೋದೀವಿ ಟಿಫಿನ್ ಮಾಡಿದೀವಿ ಒಂದೇ ಮಾತಾಡಿದ್ರೆ ಹರೀಸ್ ಕಲ್ ಹಮ್ ಅಟಲ್ ಜಿನೇ ಬೋಲ ಹೇ ಆ ಸುಪ್ರೀಂ ಕೋರ್ಟ್ ಮೇ ಆಲ್ಮಟ್ಟಿ ಡ್ಯಾಮ್ಕ ಕಾ ಸೊ ಉನ್ನಿಸ್ ಪಾಯಿಂಟ್ ಛೇ ಫೈವ್ ಹಂಡ್ರೆಡ್ ಆ್ಯಂಡ್ ನೈನ್ಟೀನ್ ಪಾಯಿಂಟ್ ಸಿಕ್ಸ್ ಅಪ್ಡೇಟ್ ದಾಲ್ದೇಂಗೆ ಅವ್ರಿಗೆ ಧಮಕಿ ಬಂದಿದ್ದ ಬಗ್ಗೆ ವಾಜಪೇಯಿ ನಮ್ಮ ಮುಂದೆ ಏನು ಹೇಳ್ತಾರೆ ಅಧ್ಯಕ್ಷರೇ ನನ್ನ ಸ್ವಾರ್ಥಕ್ಕಾಗಿ ನನ್ನ ಪ್ರಧಾನಮಂತ್ರಿ ಕುರ್ಚಿಗಾಗಿ ಕರ್ನಾಟಕಕ್ಕೆ ನಾನು ಬರಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಂತ ಮಾತನ್ನು ಅಟಲ್ ಬಿಹಾರಿ ವಾಜಪೇಯಿ ಅವತ್ತು ಹೇಳಿದ್ರು ಮುಂದೆ ಆರು ನಾನು ಏನು ಉಚ್ಚಾಟನೆ ಮಾಡ್ಬೇಕಿದ್ರಲ್ಲ ಅಧ್ಯಕ್ಷರೇ ನಾ ಕೇಂದ್ರ ಮಂತ್ರಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಕೆಲಸ ಮಾಡುವಂಥ ಅವಕಾಶ ಕೊಟ್ಟರು ನಾವು ನಮ್ಮ ಜ ಭಾಗದ ಜನರ ಬಗ್ಗೆ ಕಳಕಳಿ ಇಟ್ಕೊಂಡು ಕೆಲಸ ಮಾಡಿದ್ರೆ ಯಾರಿಗೂ ಅನ್ಸಬೇಕಾಗಿಲ್ಲ ಜನ ನಮ್ಮದು ಅನ್ನತಾರೆ ಇವತ್ತು ನೋಡಿ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದಲ್ಲಿ ಯಾವ ಮೈಸೂರು ಮಂಡ್ಯಕ್ಕೆ ಹೋದ್ರೂ ಹತ್ತೈದು ಸಾವಿರ ಜನ ಸೇರ್ತಾರೆ ಯಾಕೆ ಸೇರ್ತಾರೆ ನಾನು ದುಡ್ಡು ಕೊಟ್ಟು ಕತ್ತರಿಸ್ತೀನ ಏನು ಜೀಪ್ ಕೊಡ್ತೀನ ಡಾಬಾ ಡಾಬಾದಾಗ ಊಟ ಏನೂ ಇಲ್ಲ ಹದಿನೈದು ಇಪ್ಪತ್ತು ಸಾವಿರ ಜನ ಸೇರ್ತಾರೆ ಯಾಕಂದ್ರೆ ಗಟ್ಟಿಯಾಗಿ ಒಂದು ಪ್ರತಿನಿಧಿಯಾಗಿ ಉತ್ತರ ಕನ್ನಡ ಸಮಸ್ಯೆ ನಮ್ಮ ಕಡೆ ಎಲ್ಲ ಫೇಮಸ್ ಆಗ್ಬಿಟ್ಟಿರಾ ನೀವು ನೀವು ನೋಡಿ ಅಧ್ಯಕ್ಷರೇ ನಾನು ಯಾವ ರೀತಿ ಅನ್ಯಾಯ ಆಗ್ತದೆ ಅವ್ರ ಇವತ್ತು ನಾವು ಹೇಳಿದೆ ನಾ ಯಾವದೇ ಪಕ್ಷಾತೀತವಾಗಿ ನಾವು ನಾನಿಗೆ ಎಲ್ಲ ಇಲ್ಲ ನರೇಂದ್ರದಲ್ಲಿ ಮಂತ್ರಿ ಅಧ್ಯಕ್ಷರೇ ಬಿಜಾಪುರದಲ್ಲಿ ಕಿತ್ನಾಳು ನೋಡ್ರಿ ಅಧ್ಯಕ್ಷರೇ ನಾನ್ ನಮ್ ಸರ್ಕಾರ ಇದ್ದಾಗಿಂದ ಒಂದ್ ಹನ್ನೆರಡು ಹಂಗ ರಾಜ